ಸೀತವ, ಚಾ ಹಾಕೊಂಬರವ ನಿಮ್ಮ ಅವ್ವರಿಗೆ ನನಗೆ. ಹ್ಞೂ ರೀ ತಮ್ಮಂದೆ. ಇನ್ನೊಂದು 2 ದಿನ ಇರ್ರಿ ಅಕ್ಕಾರ, ಮತ್ತೆ ಯಾವಾಗ ಬರ್ತೀರಿ ನೀವು? ಇನ್ನು ಮತ್ತೆ ಹೋದ್ರಿ ಅಂದ್ರೆ ಸುಗ್ಗಿ ಅದು ಇದು ಚಲೋ ಆಕತಿ. ಇರ್ರಿ, ನಾವು ಬೇಕಂದ್ರೆ ಕಮಲಾರಿಗೆ ಫೋನ್ ಹಚ್ಚಿ ಹೇಳ್ತೀವಿ ಅಕ್ಕಾರ. ಏ ಬ್ಯಾಡ್ರಿ, ಈಗ ಕಾಲಾಗ ನಿಮ್ಮ ಇದನ್ನ ಇದು ಒಂದು ಮಾಳ್ ಪಕ್ಷ ಒಂದು ಬಂದೈತೆ ರೀ. ಈಗ ಹಿರಿಯರಿಗೆ ಎಡೆ ಹಾಕೋದು ಅದೈತೆ, ಮತ್ತು ಇದು ಮಾಡಾಕ ಮತ್ತು ಮುಂದೆ ಬೇಕಾರಿ ಮತ್ತೆ ಎಡೆ ಹಾಕೋ ಮುಂದೆ ಹೋಗದ ಇದ್ರೆ ಇದು ಅನ್ಸಂಗಿಲ್ರಿ. ಅದಕ್ಕೆ ಅವ್ರು ನಿನ್ನೆ ಫೋನ್ ಹಚ್ಚಿದ್ರು, ಮತ್ತು ನಿಮ್ಮ ಸಂಬಂಧ ನಿಂತೇವ್ರಿ ಅತ್ಯಾರ, ಬರ್ರಿ ಹಂಗಾರ ಅಂಥೇಳಿ. ಸೀರೆ ಅವೆಲ್ಲ ಮೊನ್ನೆ ತಗೊಂಬಂದಾರ ರೀ. ಇವನ್ನ ಇದು ಲಪಾಟಿ ಉಡ್ತಾರಲ್ರಿ ಅವ್ರ ಗಂಡ್ಮಕ್ಳು, ಹಂಗಾಗಿ ವಸ್ತ್ರ ಅದನ್ನ ಇರಿಸ್ತೇವ್ರಿ. ಬಂದ್ಬಿಡ್ರಿ ಅತ್ಯಾರ ಹಂಗಾರ. ಮತ್ತು ಹಂಗೆ ಏನು ಇರ್ಲಿಕ್ಕಂದ್ ನಾವು ಬಾ ಅಂತಿದ್ದಿಲ್ರಿ, ಇನ್ನೂ ಮತ್ತೆ 15 ದಿನ ಇದ್ರು ನಡೀತಿತ್ತು. ಮತ್ತು ಈಗ ಹಿರಿಯರಿಗೆ ಎಡೆ ಹಾಕೋದೈತಿ, ಅದ್ರ ಸಂಬಂಧ ಬಂದ್ಬಿಡ್ರಿ ಅಂತ ಫೋನ್ ಹಚ್ಚಿದ್ರು ಅವ್ರು ನಿನ್ನೆ. ನೀವು ಆಚೆ ಕಡೆ ನಿಮ್ಮ ಇವ್ರ ಮನೆಗೆ ಹೋಗಿದ್ರೇನ್ರಿ ನೀವು? ಅವ ಫೋನ್ ಹಚ್ಚಿದ್ರು ಅವ್ರು ನಿನ್ನ ಮಧ್ಯಾಹ್ನ. ಹೌದ್ರಿ, ಈಗ ಹಿರಿಯರಿಗೆ ಒಂದು ಎಡೆ ಹಾಕೋದು. ಈಗ ನಾವು ಒಂದಿನ ವಾರ ನೋಡ್ಕೊಂಡು ಶುಕ್ರವಾರ ಮಂಗಳವಾರ ಹಾಕ್ಬೇಕು ನೋಡ್ರಿ ಅಕ್ಕಾರ ನಾವು. ರೀ ಟೈಮ ಇಲ್ಲ, ಮತ್ತೆ ಇನ್ನು ಕಾಲಾಗ ಅಮಾಸಿ ಬಂತ, ಇನ್ನು ಮತ್ತೆಲ್ಲ ಹಿರಿಯರಿಗೆ ಎಡೆ ಹಾಕಿ ಹೊಳ್ಳಿ ಮಾನಾಮಿ ಹಬ್ಬಕ್ಕೆ ಮತ್ತೆ ಮನೆ ಎಲ್ಲ ಸ್ವಚ್ಛ ಆಗ್ಬೇಕ್ರಿ, ಎಲ್ಲ ಗೋಳಾಟ್ ನೋಡ್ರಿ ಸುಗ್ಗಿದ್ದಾಗ. ಹೌದ್ರಿ ಅಕ್ಕಾರ. ಅತ್ತೀರ ಚಾ ತೋರಿ, ಯಾವ ಚಾ ಹಿಡಿಬಿ ಅತ್ತೀರ. ಆಗಲ್ ಬಿಸಿನೀರು ಕೊಡ ಅಂದ್ರಿ, ಕಾಸು ಕೊಡ್ಲೇನ್ರಿ? ಕುಡಿಯಾಗ ಏನೋ ಗಂಟ್ಲು ಕೆರ್ಸಕತ್ತದ ಅನ್ನತ್ತಿದ್ರಿ, ಒಟ್ಟು ಅರಿಶಿನ ಉಪಾಯ ಕೊಡ್ಲ್ಯಾ ರೀ? ಕುಡಿದ್ ಬಂದಿವ, ನೀರು ಬಿಸಿ ಮಾಡ್ಕೊಂಡು ಒಟ್ಟ ಒಂದು ಚಟಿ ಅರಿಶಿನ ಉಪ್ಪು ಹಾಕಿ, ಯಾಕ ಗಂಟ್ಲ ಕೆರಸ್ದಂಗ ಆತಿತ್ತು ಇವ ನೆಗಡಿದು ಮತ್ತೆ ಎಲ್ಲಿದ್ ಹಬ್ಬದಾಗ ಅಂತೇಳಿ ನಿನ್ನೆ ಜಾಕಕ್ಕೆ ಹೋಗಿದ್ದೆ ಅವನ ಕಾಸು ಕುಡ್ದೆ ನೀ ಸೀತವ. ನೀವು ಕುಡಿಬೇಕಿಲ್ಲ ಚಾನ? ಹ್ಞೂ ರೀ ಅತ್ತೀರ, ಕುಡಿತೀವ್ರಿ, ಹಾಕಿಟ್ಟೇನ್ರಿ ದೀಪ ನಾನು ಕುಡಿತೀವ್ರಿ. ಅವ್ರಿಗೆ ಅನ್ನಕತ್ತೇನವ ಹೊಕ್ಕಿನ ನಾತಾರ ಅವ್ರು. ಹ್ಞೂ ರೀ ಅತ್ತೀರ, ಈಗ ಮತ್ತೆ ಕಾಲಾಗ ಹಿರಿಯರ ಹಬ್ಬ ಒಂದು ಬಂದೈತೆ ರೀ, ಹಿರಿಯರಿಗೆ ಎಡೆ ಹಾಕೋದದು ಮತ್ತು ಆಕಿನ ಬಿಟ್ಟಾರ ಹೆಂಗೆ ಮಾಡ್ತಾರೆ ಅವರು ವೈನಿಯರು. ಮತ್ತು ಅದಕ್ಕೆ ಇವತ್ತ ಹೊಕ್ಕಿನಂದ್ರೆ ಅದಕ್ಕೆ ಬ್ಯಾಡವ, ನಾಳೆ ಮುಂಜಾನೆ ಎದ್ದಕ್ಕೆ ಹೋಗಿ ಅಂತ ಅಂತ ಹೇಳೇನ್ರಿ. ದೌಡ್ ನಶಿನಾಗ ಎದ್ದು ಒಟ್ಟು ಮನೆ ಪೂರ್ತಕ ಬುತ್ತಿ ಪಲ್ಯ ಮಾಡಿ ಕಟ್ರಿವ. ಏನು ಏನು ಬ್ಯಾಡ್ರಿ ಬುತ್ತಿ ಪಲ್ಯದ್ದು, ಅವ್ರು ಹೇಳ್ಯಾರ ಅವ್ರದ್ದು ಅವ್ರಿಗೆ ಈಗ ಹೊಲ ಸುಗ್ಗಿ ಐತ್ರಿ ಅತ್ಯಾರ, ಏನು ಬುತ್ತಿ ಏನು ಹನಗ್ಲ ಹಾಕೊಳಕ್ ಹೋಗ್ಬೇಡ್ರಿ, ಹಂಗ ಬಂದ್ಬಿಡ್ರಿ ಅಂತ ಹೇಳ್ಯಾರ. ಮತ್ತೆ ಬಂದ ತರ್ತಾಳ ರೀ, ಬಂದ ಬರ್ತಾಳ, ಬಂದ ಮತ್ತೆ ಅಂತ ತರ್ತಾಳ, ಆಕೇನು ತರೋದಿಲ್ಲ ನಂಗಿಲ್ಲ, ಕಟ್ಟು ಕಳಿಸ್ತೀರಿ ನೀವು ಬುತ್ತಿ ಬ್ಯಾಡ ಆಡ್ರಿ ಖರೆ. ಹಂಗೆ ಹಂಗ್ರಿ ಬ್ಯಾಡ್ರಿ, ಮೊನ್ನೆ ಕಟ್ಕೊಂಡ್ ಬಂದಿರಿ ಮತ್ತು ದಬ್ಬಿನ ಅದಾವ ಅಲ್ಲಿ ಒಂದು 4 ಮಣಿ ಕೊಡಿರಿ ಅಂತ. ಎಷ್ಟೊತ್ತಾಗತ್ರಿ ಮುಂಜಾನೆ ನಾನೇ ಎದ್ದವ್ರಿಗೆ ಹೆಚ್ಚು ಕೊಟ್ಟನೆ ಬಡ ಬಡ ಒಗ್ಗರಣೆ ಹಾಕಿ ಏನು ಮನಿ ಪೂರ್ತಕ ಒಂದು 30 ಚಪಾತಿ ಅದ್ರ ರಗಡಕ್ಕವ್ರಿ. ರೀ ದೀಪಾನ ಅದನ್ನ ಅನ್ನಕತ್ತಿದ್ಲು, ಹಿಂಗೆ ಅನ್ನಕತ್ತಾವ ಅವು ಬ್ಯಾಡ ನಾತ ಬುತ್ತಿ ಕಟ್ಟ ಇದಕ್ಕೆ ಊರಿಗೆ ಅಂತಂದೆ. ಏ ಬ್ಯಾಡವಾ ಅಕ್ಕ, ಹಂಗ ದಬ್ಬಿದವು ಬರೇ ದಬ್ಬಿ ಕಳ್ಸೋದನ್ನ ದೌಡೆದ್ದು ಮಾಡೋಣ ತಗೋ ಎಷ್ಟೊತ್ತಾಕತ್ತಂತ ಹೇಳ್ರಿ ಅತ್ಯಾರ ದೀಪಾನು. ಅಯ್ಯವ್ವ ಹುಡುಗ ಕಾಡ್ತತಿ, ಏನು ಅವ್ನ ಹುಡುಗನ ಹೇಳ್ಕೊತ ಮಾಡ್ತೀರಿ? ಯಾರು ಅರ್ಧದಾರ ಅದಾರನ ಅವ್ರು ಏನ್ರ ಅಂತಾರೆ, ನಿಮ್ಮ ಮನೆಯಾರ ಫೋನ್ ಹಚ್ಚಿ ಹೇಳ್ಯಾರ ಕಟ್ಕೊಂಬರಕ್ಕೆ ಹೋಗ್ಬೇಡ್ರಿ ಅವ್ರಿಗೆ, ಮತ್ತೆ ಹೊಲದ ಇದೈತಿ ಕೆಲಸ ಅದಿರ್ತಾವ ಮನ್ಯಾಗ, ಹುಡುಗ ಸಣ್ಣದು ಬ್ಯಾಡ ಆಡ್ರಿ ಅಂತಂದು ಹೇಳ್ಯಾರ ಅವ್ರು. ಇಲ್ಲ ಯವ್ವ, ಹುಡುಗ ಕೈ ಬಿಡ್ಲಿಕ್ಕಂದ್ರ ಅತ್ತಿಯಾರು ಇರ್ತಾರ, ಇವ್ರು ಇರ್ತಾರ, ಕರ್ಕೊಂತಾರ, ನಾವೆಲ್ಲ ಮಾಡ್ತೀವಿ. ಏನಿಂಗಮ್ಮ, ಏ ಎಲ್ಲ ಹೊಂಟಿ ಬಾರ ಯವ್ವ, ಒಂದಿಟ್ಟೆ ಬಾ ಇಲ್ಲಿ, ಹೊಳೆ ಹೋಗಿ ಅಂತ ಬಾ, ಬಾ ಇಲ್ಲಿ, ಏನು ಕೆಲಸ ಇಲ್ಲ ಬಾ ಇಲ್ಲಿ, ಒಂಚೂರ ಹೊಳೆ ಹೋಗಿ ಅಂತ ಬಾ. ಉಂಡಿ ಹಾಕಿಟ್ಟೇನಿ ತಿಂತತ್ವಿ ಅಮ್ಮ, ಬಂದು ಒಯ್ ಅಂದ್ರೆ ಒಯ್ಯಂಗಿಲ್ಲ, ನೆನಪು ಮಾಡಿ ಹಾಕೊಂಬಂದು ಕೊಡ್ತೇನೆ ತಡಿ, ಒಯ್ ಇವತ್ತಿನ ಹೊಲಕ್ಕೆ ಪಾಪ. ಆಯ್ತ್ರಿ ಆಯಮ್ಮ, ಹ್ಞೂ ಬಂದೇನಿ.
ಕುಂದ್ರಿ ಅಮ್ಮ. ಹ್ಞೂ, ನಾ ಕುಂತೇನಿ ಸಾವಿತ್ರಿ. ಇವ್ನ್ ತಗೋ ಅಮ್ಮ, ಇಟ್ಕೊಂಡು ತಿನ್ನ. ಏನ ಮನ್ಯಾಗ ಒಬ್ಬೇಕ ಎಲ್ಲಿ ಮಾಡ್ಕೋತೀನಿ, ನೀನಾರ ಮಾಡ್ಕೊಳಂಗೆ ಇದಾಗೋದಿಲ್ಲ ಏನಿಲ್ಲ ನಿನಗೆ. ಅದಕ್ಕೆ ನೀನು ಮೊನ್ನೆ ಊರಿಗೆ ಹೋದಾಗ ಕಮಲಾರ ಕಟ್ಕಸಿದ್ರು, ಕಂಡಾಪಟ್ಟಿ ಕಟ್ಕಸಿದ್ರ. ಅಲ್ಲೇ ನಿಂಗಮ್ಮ ಕೊಟ್ಕೊಡ ಬೇ ಕೊಡ ವೈನಿ ಅಂತ ಹೇಳಿ ಭಾಳ ಹಾಕಿದ್ಲಕ್ಕೆ ಉಂಡಿನ. ತಗೊಂಡು ಹೋಗುವ, ಇಟ್ಕೊಂಡು ತಿನ್ನು ಡಬ್ಬೆ ಹಾಕೊಂಡು. ಇದ್ದ ಮಗ ಹೊರಗೆ ಹಾಕಿದ್ ನನ್ನ. ಏನ ಒಂದು ಸಡ್ಗತೆ ಮನಿ ಮಾಡ್ಕೊಂಡು ಅದೇನ್ವ ನಿಮ್ಮಂತಾರ್ದ ನೋಡು, ಹೊಟ್ಟೆ ತುಂಬ ಮೂರ್ತು ಹೊತ್ತು ಹೊತ್ತು ಕೂಳ್ ತಿನ್ನಾಕತ್ತೇನಂದ್ರೆ ಯಾವ ಪುಣ್ಯ ಹತ್ಲವ ಯವ ನಿಮಗೆ. ಅಯ್ಯ ಬಿಡ್ಬೇ, ನೀ ಏನು ಹಂಗ ಯಾರ ಕೊಟ್ಟಿ ತಿಂತೀನಿ, ಅವ್ರ ಮನ್ಯಾಗ ಕೆಲಸ ಮಾಡೇ ಮಾಡ್ತಿ, ನೀ ಯಾಕೆ ಹಂಗೆ ತಿಕ್ಕೋತಿ ಬಿಡು. ಏನು ಮಾಡೋದು ಸಾವಿತ್ರಿ, ಎಲ್ಲ ನಸೀಬ ನೋಡುವ ನಮ್ದು. ಹಾಂ, ಇದ್ದೊಬ್ಬ ಮಗ ಚಂದಾಗ ನಾನು ಮತ್ತೊಬ್ರು ಕೈ ಕಾಲು ಕಟ್ ಹಿಡಿದು ಅವ್ರ ಮನೆ ಮುಸ್ರಿ ತಿಕ್ಕಿ ಕಸ ಹೊಡೆದು ಕಲ್ಲು ಒರ್ಸೋದು, ಅವ್ರ ಮನ್ಯಾಗ ಏನಾರ ಕೆಲಸ ಮಾಡಿ ಜೊತೆ ಜೊತೆ ಮಾಡಿ ಹೌದಾ ನಂಗೆ ಸಾಲಿ ಕಲಿಸಿದ್ರೆ ತಾಯಿಗಳು ನೋಡೋ ರೀತಿ ನೋಡುವ ಏನು ಮಾಡ್ತಿ? ತಿಳಿಗೇಡಿ ಇರ್ತಾವು, ಏನು ಮಾಡೋದು? ಅವ್ರ ಜೊತೆ ನಾವು ಹಂಗೆ ಹಾಕಕತ್ತನ ಯಾಕೆ ಹೋಲ್ ಬಿಡು, ನಿನಗೂ ರಟ್ಟ್ಯಾಗ ಶಕ್ತಿ ಕೊಟ್ಟನ ದೇವ್ರು. ಏನು ನಾಲ್ಕು ಮನ್ಯಾಗ ನೀ ಏನು ಹಂಗೆ ಇದು ಮಾಡಂಗಿಲ್ಲ, ಏನು ಕೆಲಸ ಮಾಡ್ತಿ ತಿಂತಿ, ಯಾಕೆ ಚಿಂತೆ ಮಾಡ್ತಿ ಬಿಡು. ಮತ್ತೆ ಏನು ಮಾಡೋದು ಅಂತಾರೆ ಇದಾರೆ ಅಂದಾಗ ಎಲ್ಲ ಹಿರಿಯರು ಕುಡಿಸೋದು ಮುಗಿತು, ಹೇಳೋದು ಮುಗೀತು, ಮತ್ತೆ ಏನು ಮಾಡೋದಿಲ್ಲ ಅವ್ರಿಗೆ? ಖರ್ಚಿಗೆ ರೊಕ್ಕ ಕೊಡ್ತಾನ ನನ್ನ ತಿಂಗಳೇನಿಲ್ಲ ಏನಿಲ್ಲ ನೋಡುವ, ಯಾ ಖರ್ಚಿಗೆ ರೊಕ್ಕನೂ ಕೊಡೋದಿಲ್ಲ ಏನಿಲ್ಲ. ಏನು ನಿಮ್ಮಂತಾರ ಹೊಲ್ದಾಗ ದುಡಿತೀನಿ, ಏನು ನೀವು ಒಟ್ಟು ರೊಟ್ಟಿ ಪಲ್ಯ ಕೊಡ್ತೀರಿ, ನಡ್ದತ್ ನೋಡಿ ಹಂಗ ನಂದು ಜೀವನ. ಯಾಕರ ದೇವ್ರ ಕಣ್ಣು ಮುಚ್ಬೇಕು ತನ್ನಾಗ. ಯವ್ವ ಬಿಡುಬೆ, ಏನು ನಮ್ಮ ತಾಯಿ ಬೇರೆ ಇಲ್ಲ, ನೀ ಬೇರೆ ಇಲ್ಲ, ನಾ ಏನು ಹಂಗೆ ತಿಕ್ಕೊಂಡಿಲ್ವಾ ನಿನ್ನ? ಹಂಗೆ ನಾವು ಮತ್ತೆ ಏನಾರ ತಿನ್ನಾಕತ್ರ ನಮ್ಮದು ಜೀವ ತಡಿದಿಲ್ಲ. ಹಂಗಾಗಿ ವ್ರತ ಸತಿ ಅಂತ ನಿಂಗಮ್ಮ ಕೊಡು ಕರಿಬೇ, ಆಕಿಗಾರ ಯಾರು ಮಾಡ್ಕೊಡ್ತಾರ ಅಂತೇಳಿ. ಮತ್ತು ನನಗೆ ಜೀವ ಮನೆ ಸುತ್ತ ಹರಿಯಾಕತ್ತು, ಕೊಡ್ಬೇಕು ಕೊಡ್ಬೇಕಂತ ನೀನು ಹಾಯ್ಲಿಲ್ಲ ತಗ. ಅದ್ಕ ಕರೆದೇನ ಉಂಡಿ ಒಯ್ತಿನ್ವಲ್ಲ ಕೂಡ ಅಂತೇಳಿ. ಸುಮ್ಮನಾಗ್ಬೇ, ಯಾಕೆ ಅಳ್ತಿ ಬಿಡು, ಸುಮ್ಮನಾಗ, ಯಾಕೆ ತ್ರಾಸ ಮಾಡ್ಕೊಂತಿ? ಒಲೆಯವ ನಾನು ಅವ್ರ ಮ್ಯಾಗ್ನಾರು ಇದಕ್ಕೆ ಹೇಳ್ಯಾರ ಒಂದು ಗೋಧಿ ಜೋಳದ ಅಂತ ಸ್ವಚ್ಛ ಮಾಡಕ್ಕೆ. ಅದಕ್ಕೆ ಒಂದು ಆಳಿಂದರ ಕೆಲಸ ಆಕತಿ, ಹೋಗಿ ಒಟ್ಟು ಗೋಧಿ ಜೋಳ ಸ್ವಚ್ಛ ಮಾಡಿ ಕೊಟ್ಟು ಬರ್ತೇನೆ. ಮತ್ತು ಅದ ನನಗೊಂದು ಪತ್ತಿಗೆ ಇದಕ್ಕೆ ಆಕತಿ, ಮತ್ತು ಒಂದು ವಾರ ಸಂತಿಗೆ ಆಕತಿ. ಹೊಕ್ಕಿನ ತೋಸಾಯ್ತ್ರಿ ನಾನು. ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬಾ, ರೊಟ್ಟಿ ಮಾಡೇನಿ, ಕರ್ಬೇವು ಸಾರದೈತಿ, ಊಟ ಮಾಡೋಣ ಅಂತ ಇಲ್ಲೇ ಬಾ. ಮುಂಜಾನೆ ನಾನು ಇದನ್ನ ಮಾಡಿದ್ನಿ, ಒಟ್ಟು ಅನ್ನ ಸಾರ ಮಾಡಿ ಇಟ್ಕೊಂಡಿದ್ನೆ, ಮತ್ತೆ ಬರ್ತೇನೆ ತೋರ್ವ. ಅನ್ನ ಸಾರು ಏನು ಹೊಡ್ತಂತೈತಿ, ರೊಟ್ಟಿ ಇಸ್ಕೊಂಡು ಹೋಗಿ ಬಂದು ಅಲ್ಲೇ ಮನ್ಯಾಗ ಉಣ್ಣಿ ಅಂತ. ರೊಟ್ಟಿ ಅರ ಒಯ್ ಬಂದು ವಿಷಯ ಮಾಡಿದ್ದೆ ಮುಂಜಾನೆ ಹೊಲ ಕಟ್ಟಾಕಂತೇಳಿ. ಅಯ್ಯೋ ಆತ ಇಸ್ಕೊಂಡು ಹೋಗ್ತೇನೆ ಬಂದು ಹೋಲ ನಾನು. ಹ್ಞೂ ಹ್ಞೂ ಬೇ ಆತ ಮನ್ಯಾಗ ಇಟ್ಟು ಹೋಗವ್ನ, ಕಿಲಿ ಹಾಕೊಂಡು ಹೋಗಿ ನಿಮ್ಮ ಮನಿದು. ಅಯ್ಯೋ ಅಮ್ಮ ನಿಂಗ ನೋಡು ಹಂಗ ಉತ್ತರ್ಲೆ ಕಿಲಿ ಹಾಕ್ಯಾನ ಅಂತ ಹಂಗ ಹೋಗ್ಬಿಟ್ಟೇನಿ. ಮುಂದಕ್ಕೆ ತೆಗೆದು ಮಂಗೆಲ್ಲ ಒಳಗೆ ಹೋಗಿ ಎಲ್ಲ ಹಿಟ್ಟಿನ ಚೀಲ ಎಲ್ಲ ಹರಿದು ಮನ್ ತುಂಬ ಮಾಡಿಬಿಟ್ಟಿದ್ವು. ನಯಮ್ಮ ಮಂಗ್ಯಾನ ಕಾಟ್ ಜಾಗಿಲ್ಲ, ಬಾಗ್ಲ ತೆಗೆದು ಬಿಡುವಂಗೆ ಇಲ್ಲ. ಅವಾಗ ಏನದಾವು ತೋರ್ಸಿಟ್ಟು ಬಂದೆ, ನೀವು ಒಗದು ಹಾಕ್ತೀನಿ. ಆಕೆ ಏನ ಮಧ್ಯಾಹ್ನ ಕಾಲೇಜ್ ಐತಿ ಹೋಗ್ಬೇಕು, ಏನ PG ತುಂಬಕ್ಕಂತಿದ್ಲು, ಹೋಗ್ಯಾರ ಬರವಲ್ಲಕ್ಕ. ಯಾರು ಯಾರ್ದ ಬಾಯಾಗತ್ತಿತ್ತಲ್ಲ ಹಂಗಂಬೇಡ ಪಾಪ, ಉಂಡಿ ಹಾಕಿಟ್ಟಿದ್ನಲ್ಲ ಕೊಟ್ಟ ಇದನ್ನ ಕಳ್ಸಿನೆ. ಅದಕ್ಕೆ ನಿಮ್ಮಂತಾರ್ದವ ಏನೋ ಒಂದು 3 ಹೊತ್ತು ಉಂತೇವಂದ್ರೆ ಇದು ಮಗ ಮಂದಿ ಮನೆ ಕೆಲಸ ಮಾಡಿ ಹೌದಾ ನಂಗೆ ಸಾಲಿ ಕಳ್ಸಿದ್ನೆ, ಮದುವೆ ಆದ್ಮೇಲೆ ಹೊರಗೆ ಹಾಕ್ಬಿಟ್ಟು ನನ್ನ ಅಂತ ಪ್ಯಾಟಿಗೆ ಹೋಗ್ಯದವ. ಒಯ್ಕಿಗೆ ಪ್ಯಾಟೆ ಬಗೆಹರಿದಿಲ್ಲ, ಆಕಿ ಬಂದಿರ ಅಂತ ಸೊಸಿ ಈಕಿಗೆ ಬಗೆಹರಿದಿಲ್ಲ, ಅಲ್ಲಿ ಹೊತ್ತು ಹೋಗುದಿಲ್ವ ನನಗೊಲ್ಲೆ ಏಕ ಕದಾಕೊಂಡ್ ಕುಂದಿರ್ತಾರ, ನಮ್ಗೆ ಹೊತ್ತು ಹೋಗುದಿಲ್ಲ, ಇಲ್ಲಾರ ನಾವು ನಮ್ಗೆ ಮಂದಿ ಬೇಕು, ಅದ್ಲ ಮಂದಿ ಪರಿಚಯದಾರಿಲ್ಲ ಏನಿಲ್ಲ ಅಂತಂದು ಈಕಿದು ಮಾಡ್ತಾರ. ಹಂಗೆ ಹೇಳಕತ್ತಿತ್ತು, ದುಡ್ಕೊಂಡ್ ತಿನ್ನೋದು ನೋಡಿ ಇಂಥ ವಯಸ್ಸಿನ ಕಾಲಕ್ಕೆ ಏನು ಮಾಡೋದು, ನಿಮ್ಮಂತಾರ ಕೊಟ್ಟಿದ್ದು ಒಟ್ಟು ತಿನ್ಕೊಂತ ಜೀವನ ನಡ್ಸಾತೇನೆ ಅಂತ ಅಳಾಕತ್ತಿತ್ತು ಪಾಪ. ಪಾಪ ಅಜೀವ್ ಮರ ಮರ ಅಂತತಿ. ಒಬ್ಬರ ಮನ್ಯಾಗ ಹಂಗ ಕೆಲಸ ಇಲ್ದ ಏನೇ ಸೋಳೋದಿಲ್ಲ ನಮ್ಮ ಜಗ್ಗ ಸ್ವಾಭಿಮಾನಿ.
ನಾವು ಅದ ಲಗ್ನ ಬಂದಾಗ ಇನ್ನೂ ಗಣಗಟ್ಟಿತ್ತು. ಇನ್ನೂ ಈಗ ಒಟ್ಟು ವಯಸ್ಸು ಭಾಳ ಮುಪ್ಪಗಳ ಆಗಂಕರ ಚಟಕ್ಕ ಪಟಕ್ಕ ಮುಂಜಾನೆ ಒಂದು ಒಪ್ಪತ್ತು ಕೆಲ್ಸಕ್ಕೆ ಹೋಗಾಕಿ ಮತ್ತು ಸಂಜೆ 4ರಿಂದ ಹೊಕ್ಕಿದ್ಲು. ಇವ ಜಗ್ಗ ಮಾಡ್ಯ ಹೊಲ್ದಾಗ, ನಮ್ಮ ಹೊಲಕ್ಕನ ಕಾಯಂ ಬಂದು ದುಡ್ದಾಳಕ್ಕೆ ಅಮ್ಮ ಜಗ್ಗ ದುಡಿತಿದ್ಲು ಹೊಲ್ದಾಗ. ಅತ್ತೆಯರ ಏನು ಬುತ್ತಿ ಬತ್ತಿ ತರಕ್ಕೆ ಹೋಗ್ಬೇಡ್ರಿ. ಅದ ನಿನ್ನ ನಾವು ಫೋನ್ ಹಚ್ಚಿ ಹೇಳವಲ್ರಿ ನಿಮ್ಗೆ, ಬುತ್ತಿ ಅದೇನು ಕಟ್ಕೊಂಬರಕ್ಕೆ ಹೋಗ್ಬೇಡ್ರಿ, ಸೀದಾ ಮತ್ತು ದೌಡ್ ಊರಿಗೆ ಬಂದ್ಬಿಡ್ರಿ ಅಂತ ನಾವು ಅನ್ನಕತ್ತೇವಿ. ಮತ್ತೆ ಬುತ್ತಿ ಮಾಡ್ಕೊಂಡ ನಿಂತ್ರ ಅತ್ತೆಯರ ಮತ್ತೆ ನೀವು 12:30 ಒಂದಿಲ್ಲ ಬರೋದಿಲ್ಲ, ಅದಕ್ಕೆ ಬಂದ್ಬಿಡ್ರಿ ಅತ್ತೆಯರ, ಬ್ಯಾಡ್ರಿ ಅವ್ರದ್ದು ಸುಗ್ಗಿ ಐತಿ. ನಾವು ಅದಕ್ಕೆ ನೀನು ಫೋನ್ ಹಚ್ಚಿ ಹೇಳಿದ್ವಿ ರೀ, ಏನೋ ಕಟ್ಕೊಂಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ. ಹ್ಞೂ ರೀ, ಕೇಳವಲ್ರ ರೀ ಅವ್ರು? ಅಲ್ರಿ ಅದಕ್ಕೇನು ಆಕೈತ್ರಿ, ಒಟ್ಟು ಒಣದು ಬ್ರೆಡ್ ಬಿಸ್ಕಿಟ್ ತಂಬರ ಅಂತ ನಡೀತಿತ್ತು. ಎಲ್ಲಿ ಮತ್ತೆ ಅನುಗ್ಲ ಹಾಕೋತಾರ್ರಿ ಮಾಡಿ ಅವ್ರದ್ದು ಈಗ ಹೊಲ್ದಾಗ ಸುಗ್ ನಡ್ದೈತಿ, ಬುತ್ತಿ ಕಟ್ಟೋದು ಅದು ಮಾಡೋದು ಅದಕ್ಕೇನಾಕತ್ರಿ. ಮತ್ತೆ ಬಂದಾಗ ತರ್ತಾರ ಬಿಡ್ರಿ, ಹಂಗೆ ಡಬ್ಬಿ ಎಲ್ಲ ಬಿಟ್ಟು ಬಂದ್ಬಿಡ್ರಿ ಅವ್ರು. ಹಂಗೆ ಅವ್ರಿಗೆ ಕಳ್ಸೋದಿದಾದ್ರೆ ಅವನು ಏನು ಒಯ್ದಿದ್ರಲ್ಲ ಡಬ್ಬಿನ ಅಲ್ಲೇ ಬಿಟ್ಟು ಬಂದ್ಬಿಡ್ರಿ, ಮತ್ತೆ ಬಂದಾಗ ತರ್ತಾರ್ರಿ. ಮತ್ತೆ ಅವ್ರು ಹಳ ಹಳ ಮಾಡ್ಕೊಳತ್ತಾರ ಅಂತೀರಿ, ಏನು ತರಬೇಡ್ರಿ ಅಂತೀರ. ಮುಂಜಾನೆ ಸೀದಾ ನಾಷ್ಟ ಮಾಡ್ದಾರ ಅಲ್ಲಿ ಹತ್ತಿದ್ರಿ ಇಲ್ಲಿ ಬಂದು ಇಳಿತೀರಿ. ಹ್ಞೂ ರೀ, ಸುಮ್ಮನೆ ಎಲ್ಲಿದ್ದ ಮತ್ತೆ ನಿಮಗೂ ಇಳಿದು ಹತ್ತದು ನೋಡಿ, ಇವ್ರದ್ದು ಸುಗ್ಗಿ ಐತಿ, ಕರ್ಕೊಂಬರಕ್ಕೆ ಯಾರು ಬರ್ಲಂಗಾದ್ರು ಮತ್ತು ಇವ್ರು ಯಾರ ಬರ್ತಾರಂದ್ರೆ ನೀವು ಇಲ್ಲಪ್ಪ ಮುಂಜಾನೆ ಅಲ್ಲಿದ್ದ ಅಲ್ಲಿ ಹತ್ತಿದ್ರೆ ಇಲ್ಲಿ ಊರಾಗ ಇಳಿತೀನಿ ಬೇಡ ಅಂತಂದ್ರಿ ನೀವು. ಹಾಗಾಗಿ ಅವರು ಆತ್ ಬಿಡಂಗಾರ ನೀವು ಬಸ್ ಸ್ಟ್ಯಾಂಡಿಗೆ ಹೋಗಿ ಅವ್ನ ಕರ್ಕೊಂಬರ ಅಂತ ಹೇಳ್ಯಾರ್ರಿ ಅವ್ರು. ಹ್ಞೂ ರೀ, ಮುಂಜಾನೆ ದೌಡ್ ಬಂದ್ಬಿಡ್ರಿ. ಹ್ಞೂ ಹ್ಞೂ ರೀ, ಕೊಡ್ರಿ ಇಲ್ಲಿ ಸಿಗೋರಿ, ನಾ ಹೇಳ್ತೇನೆ. ಹಲೋ ರೀ ಚಿಗವ್ರೆ, ಆರಾಮದಿರೇ? ಹ್ಞೂ, ನಾವು ಆರಾಮದೇವಿ ನೋಡ್ರಿ. ಹ್ಞೂ ರೀ, ಅಪ್ಪ ಹೋಗ್ಯಾನ್ರಿ, ಮೊನ್ನೆ ಅವ್ರ ಅತ್ತಿಯರ್ ಬಂದ ಬೆಟ್ಟಾಗಿ ಹೋದ್ನ. ಹ್ಞೂ ರೀ, ಲಕ್ಷ್ಮಿ ಕಾಲೇಜಿಗೆ ಹೋಗ್ಯಾಳ್ರಿ. ಹ್ಞೂ ರೀ, ಆರಾಮದಾರ್ರಿ. ಹ್ಞೂ ರೀ, ನೀಲ ಅದಾಳ್ರಿ ಹೊರಗೆ, ಇಲ್ಲೇ ಇದ್ಲು ಇಷ್ಟೊತ್ತನ ಇಲ್ಲೇ ಅಡ್ಗೆ ಮನ್ಯಾಗ ಇದ್ಲು ರೀ, ಈಗ ಹೊರಗೆ ಹೋದ್ಲು. ಹ್ಞೂ ರೀ, ಅಲ್ರಿ ಚಿಗವ್ರ, ಇದು ಬ್ಯಾಡ್ರಿ, ಏನು ಬುತ್ತಿ ಅದ ಕಟ್ಟಕ್ಕೆ ಹೋಗ್ಬೇಡ್ರಿ. ಯಾರು ಅದಾರ ಇಲ್ಲಿ ನಿಮ್ಗೆ ಯಾರು ಕಟ್ಟಿಲ್ಲ ನಾತಾರನ್ರಿ. ಈಗ ನಿಮ್ಗೆ ಹಂಗೆ ಕಳ್ಸೋದು ಇದಾಗ್ಲಿಕ್ಕಂದ್ರೆ ಡಬ್ಬಿ ಇಟ್ಕೋರಿ, ಮತ್ತೆ ಬರ್ತಿರಲ್ಲ ಹಬ್ಬ ಮುಗಿಸಿ ಹತ್ತೊಂಬರ್ರಿ ಅಂತ ಮತ್ತೆ ನೀವು ಹಂಗೆ ಅನ್ಕೋ ಬರೋದಿಲ್ಲ. ಮುಂಜಾನೆ ಅವ್ರಿಗೆ ಒಟ್ಟು ನಾಷ್ಟ ಅದು ಮಾಡಿ ಚಹಾ ಅದು ಕುಡಿಸಿ ಮುಂಜಾನೆ ಅಲ್ದ ಡೈರೆಕ್ಟ್ ಬಸ್ ಐತಿ, ಕಳಿಸ್ಬಿಡ್ರಿ ಅವ್ರನ್ನ. ಹ್ಞೂ ರೀ, ನಾವೇನು ಇದು ಮಾಡೋದಿಲ್ಲ ರೀ. ಅಲ್ರಿ ನಸಿನಾಗ ಅದು ಮಾಡೋದಲ್ರಿ, ಸುಮ್ಮನೆ ಹುಡುಗ ಸಣ್ಣದೈತಿ ದೀಪನ್ ಮಗ, ಸುಮ್ಮನೆ ಬ್ಯಾಡ್ರಿ ಅನಗ್ಲ, ಸುಮ್ಮನೆ ನೋಡ್ರಿ, ಏನು ಬೇಡ ಅಲ್ರಿ. ಅದು ಯಾರ್ಯಾರ ಅದಾರ ಯಾರು ನಿಮ್ಗೆ? ಹಾಂ ರೀ, ಹ್ಞೂ ರೀ ಚಿಗೋರು, ಇಡ್ತೇನೆ ರೀ. ಹ್ಞೂ ಹ್ಞೂ ರೀ, ಆತು ರೀ. ಹ್ಞೂ ರೀ, ಇಡ್ಲ್ಯಾ ರೀ. ಹ್ಞೂ ರೀ, ನಿಮ್ಮ ಅತ್ತೆಯರು ಆರಾಮದಾರಲ್ರಿ? ಹ್ಞೂ ರೀ, ಆತು ಆಡ್ರಿ. ಹ್ಞೂ ರೀ, ಇಡ್ತೇನೆ ನೋಡ್ರಿ. ಹ್ಞೂ ನಾ ಚಿಗವಾರಿ ಹಚ್ಚಿದ್ರ ಅವ್ರ ಫೋನ್, ಬುತ್ತಿ ಕಳಿಸ್ಬೇಡ ಅಂತಂದ್ರೆ ನಾ ಬಂದಾಗ ಹಂಗೆ ಇದು ಮಾಡ್ತೀರೇನ, ಕಟ್ಲಾರ್ದ ಹಂಗೆ ಬಿಡುದಿಲ್ಲ, ಹಂಗೆ ಹೆಂಗೆ ಇದು ಮಾಡೋದು, ನಾ ಕಳಿಸ್ತೀನಿ ರೀ, ದೌಡ್ ಮಾಡ್ತೀನಿ ನೀವು ಮುಂಜಾನೆ ಎದ್ದು ಹಂಗೆ ಕಳ್ಸೋದಿಲ್ಲ ಏನಾತ್ರ. ಅದಕ್ಕೆ ನಾ ಏನನ್ಯ, ನಿಮ್ಗೆ ಹಂಗೆ ಕಳ್ಸೋದಿಲ್ಲ ಆದ್ರೆ ಡಬ್ಬಿ ಅಲ್ಲೇ ಇಟ್ಕೋರಿ ನೀವು, ಅವ್ರನ್ನ ಮುಂಜಾನೆ ಡೈರೆಕ್ಟ್ ಬಸ್ ಐತೆ, ಸುಮ್ಮನೆ ಹೊರಬಿದ್ದಾಗ ಮನೆಗೆ ಬರ್ತಾರೆ. ಈಗ ಕೆಟ್ಟ ಬಿಸಿಲು ಅವ್ರಿಗೆ ಪಾಪ, ಮತ್ತು ಬಸ್ ತಪ್ಪಂದ್ರೆ ಇಳಿದು ಹತ್ತದು, ಒಯ್ದು ಅರ್ಬಿ ಚೀಲಾರ ಇಳಿದು ಹತ್ತದು ಗೋರ್ ನೋಡು, ಅದಕ್ಕೆ ಬೇಡ ಅಂತ ಹೇಳಿ ಏನು ಮಾಡ್ತಾರನವ. ಹ್ಞೂ ಅಕ್ಕ, ಅದಕ್ಕೇನಾಕೈತೆ, ಯಾರು ಕಟ್ಟಿಲ್ಲ ಅಂತಾರೆ ಬಿಡಕ್ಕ, ಪಾಪ ಅಂತ ತರ್ತಾರ ಅವರು. ಅವ್ರ ಅತ್ತೆಯರ್ ಮತ್ತೆ ಕೇಳ್ಬೇಕಲ್ಲಕ್ಕ, ಇವರು ಮೊನ್ನೆ ಕಂಡಪಟ್ಟಿ ಕಟ್ಕಶಿವ ಬುತ್ತಿನ, ಮತ್ತು ಅವ್ರೇನಾರ ಅವ್ರ ಅತ್ತೆಯರು ಮಾಡಿ ಕಟ್ಟಂದ್ರಿಬೇಕ, ಮತ್ತು ಅವ್ರಿಗೂ ಬಿರಿ ಆಕತ್ ನೋಡಿ, ಮತ್ತೆ ಹಂಗೆ ಕಳ್ಸೋದಕ್ಕ ನೋಡೋನ್ ತಡಿಯಕ್ಕ, ಮತ್ತೆ ಬ್ಯಾಡ ಅಂತ ಹೇಳವಲ್ಲ, ಮತ್ತೆ ಜುಲ್ಮಿ ಮಾಡಿ ಬ್ಯಾಡ ಅಂದೇವಿ, ಏನು ಕಟ್ತಾರ ಬಿಡ್ತಾರ ನೋಡೋನ್ ತಡಿಯಕ್ಕ. ಅವ ಹೇಳೋದಕ್ಕ ಹೇಳತ್ತೆ ನಡಿವ, ಇವ ಹೊರೆ ಐತಿ, ಬಾಂಡೆ ನೀರು ಹೊಡೆದಿಟ್ಟು ಬಂದೆ, ಮುಸ್ರಿ ತೊಳೆದು ಫೋನ್ ಬಂತ ಹಂಗೆ ಎದ್ದು ಓಡ್ ಬಂದೆ ನಾನು ಅಲ್ಲೇ ಬಿಟ್ಟು ನೊಸ ತಿಕ್ಕಿ ತೊಳೆದು ಅರ್ಬಿ ಇದು ಮಾಡೈತಿ, ಹೊರಪೈತಿ ಅಲ್ಲೇ ಇದನ್ನ ಅದು ನಿನ್ನೆ ಒಂದು ಚದಾರ್ ಇತ್ತಲ್ಲ ಅದು, ಅಟ್ ನೀರಾಗ ಎದ್ದೆ ಹಾಕಯ್ಯವ ಅದನ್ನೊಟ್ಟು ನೀಲ.
ಅದನ್ನ ಬಿಸಿನೀರಾಗ ತೋರ್ಸಿಡ್ತೀನಿ ತಡಿ ಅಕ್ಕ, ಜಳ ಜಳ ಆಕತ್ತಂದ್ರೆ ಬಿಸಿಲು ಐತಿ ಎಲ್ಲ ಹಿತ್ತಲ್ದಾಗ ಹಾಕಿದೆ ಅಂದ್ರೆ ಚೊಕ್ಕಾರ ಬಿಡ್ತತಕ್ಕ. ಅದು ತಂಪಿಗೆ ಮೊನ್ನೆ ಒಟ್ಮಾಗ್ರಿ ಹಾಕಿ ನೋಡು, ಕುಮೂಸ ವಾಸನೆ ಬಂದಂಗೆ ಬರತ್ತದ. ಅದು ಇದಕ್ಕೆ ಒಟ್ಟು ಸಬ್ಕಾರ ಪುಡಿಗೆ ಎದ್ದಿ ಹಾಕಿದ್ರೆ ಮತ್ತೆ ಹಸನಕತಿ. ಇವತ್ತಿನ ಕತೆ ಸಂಕ್ಷಿಪ್ತ ಮಾಡೇನ್ರಿ. ಈಗ ಹಬ್ಬದ ಕೆಲಸ ಅದಾವ್ರಿ, ಹಾಗಾಗಿ ನಾನು ಊರಲ್ಲಿ ಇಲ್ರಿ. ಒಂದು ವಾರ 15 ದಿನ ನಾನು ಯಾರೆಲ್ಲ ಕಮೆಂಟ್ಸ್ ಹಾಕ್ತಿರಲ್ರಿ ಅವರಿಗೆ ಮೆಸೇಜ್ ಒಳಗೆ ರಿಪ್ಲೈ ಮಾಡ್ತೀನಿ ರೀ. ಆದ್ರೆ ಹಾಯ್ ಹೇಳಕ್ಕಂಕರ ಆಗಂಗಿಲ್ರಿ, ಯಾಕಂತಂದ್ರೆ ನಾನು ಊರಿಗೆ ಹೋಗೇನ್ರಿ, ಎಲ್ಲ ಕತೆಗಳನ್ನ ಮೊದಲ ಮಾಡಿ ಇಟ್ಕೊಂಡೇನ್ರಿ. ಹಾಗಾಗಿ ಯಾರು ಬೇಜಾರಾಗಕ್ಕೆ ಹೋಗ್ಬಿಡ್ರಿ. ಊರಿಂದ ಬಂದ ಮ್ಯಾಕ ನಾನು ಎಲ್ಲರಿಗೂ ಎಲ್ಲರ ಕಮೆಂಟ್ಸಿಗೂ ನಾನು ರಿಪ್ಲೈ ಮಾಡ್ತೀನಿ ರೀ. ಯಾರೆಲ್ಲ ನಿನ್ನೆ ಕಮೆಂಟ್ ಹಾಕಿದಿರಿ ಅಕ್ಕ ನಮ್ಮ ಮಕ್ಕಳು ಎಕ್ಸಾಮ್ ಅದ ಅಂತೇಳಿ ಯಾರೆಲ್ಲ ಕಮೆಂಟ್ ಹಾಕಿದ್ರಿ ಎಲ್ಲ ಮಕ್ಕಳಿಗೂ ಆಲ್ the best ರೀ. ಚೆಂದಾಗಿ ಎಕ್ಸಾಮ್ ಬರೀರಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ. ಮತ್ತು ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಹಾಯ್ ಹೇಳ್ರಿ ಅಂತ ಕಮೆಂಟ್ ಬಂದಿತ್ತು, ಹಾಯ್ ರೀ. ಎಲ್ಲರಿಗೂ ಹಾಯ್ ರೀ. ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಎಲ್ಲರಿಗೂ ಹಾಯ್ ರೀ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ ಅಂತಂದು ಹೇಳ್ತಾರೆ. ಇವತ್ತಿನ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಎಲ್ಲ ಬಂದಂಥ ಕಮೆಂಟ್ಸಿಗೆ ನಾನು ಊರಿಂದ ಬಂದಮೇಲೆ ರಿಪ್ಲೈ ಮಾಡ್ತೀನಿ ರೀ. ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.